ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ ಮೋದಿ ಸರ್ಕಾರದಿಂದ ಏನ್ ಎರಡ್ ಸಾವಿರ ರೂಪಾಯಿ ಹದಿನೆಂಟನೇ ತಾರೀಕಿಗೆ ಎಲ್ಲರ ಖಾತೆಗೆ ದುಡ್ಡು ಬಂತು ಅಲ್ವಾ? ಸೊ ಎಷ್ಟೋ ಜನ ನಮ್ ಖಾತೆಗೆ ಎರಡ್ ಸಾವಿರ ರೂಪಾಯಿ ಮೋದಿ ಸರ್ಕಾರದಿಂದ ಬಂದಿಲ್ಲ ಅನಿತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನಿಮ್ಗೆ ಯಾಕೆ ಬಂದಿಲ್ಲ ಎರಡ್ ಸಾವಿರ ರೂಪಾಯಿ, ಹಾಗಾದ್ರೆ ಅದು ಯಾವ್ದು ಎರಡ್ ಸಾವಿರ ರೂಪಾಯಿ ದುಡ್ಡು? ಸೊ ನೀವು ಬರ್ಬೇಕು ಅಂತಂದ್ರೆ ನೀವ್ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಈಗ ಉಚಿತ ಬಸ್ ಪ್ರಯಾಣ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇತ್ತು ಅಲ್ವಾ? ಅಂದ್ರೆ ಉಚಿತ ಬಸ್ ಪ್ರಯಾಣವನ್ನೇ ಬಂದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ವಿಪಕ್ಷಗಳು, ಅಂದ್ರೆ ಬಿಜೆಪಿ ಸರ್ಕಾರ ಆಗಿರ್ಬೋದು ಅಥವಾ ಜೆಡಿಎಸ್ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ವಿರುದ್ಧವಾಗಿ ನಿಂತಿದ್ರು, ಶಕ್ತಿ ಯೋಜನೆಯನ್ನ ನೀವು ಕ್ಯಾನ್ಸಲ್ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಈಗಾಗ್ಲೇ ಏನು ಕಾಂಗ್ರೆಸ್ ಸರ್ಕಾರ ನಾವು ಶಕ್ತಿ ಯೋಜನೆಯನ್ನ ನಿಲ್ಸಲ್ಲ ಅಂತ ಕೂಡ ಹೇಳಿತ್ತು. ಹಾಗಾದ್ರೆ ಏನು K S R T C ಅಥವಾ ಬಿ ಎಂ ಟಿ ಸಿ ನಲ್ಲಿ ಪ್ರಯಾಣ ಮಾಡುವಂತ ಮಹಿಳೆಯರಿಗಾಗಿರ್ಬೋದು ಪುರುಷರಾಗಿರ್ಬೋದು ಹೊಸ ಸಂದೇಶ ಏನ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ Gruhalakshmi yojane ಮತ್ತೆ annabhagya yojane ದುಡ್ಡು ಬಂದಿಲ್ಲ ಅನಿತಾ ಅಂತ ಹೇಳಿ ಕೂಡ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಬೇಡ. ಇದೆಲ್ಲ ಇನ್ಫಾರ್ಮೇಶನ್ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಯಾವ್ದು ಎರಡ್ ಸಾವಿರ ರೂಪಾಯಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಸೊ ನೀವು ರೈತರಾಗಿದ್ದೀರಾ ಅಂದ್ರೆ ನಿಮ್ಗೆ ಖಂಡಿತ ಗೊತ್ತೇ ಇರುತ್ತೆ, ಯಾಕೆಂದ್ರೆ ಇದೇ ಹದಿನೆಂಟನೇ ತಾರೀಕು ಜೂನ್ ಹದಿನೆಂಟನೇ ತಾರೀಕಲ್ಲಿ ನಿಮ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಪ್ರತಿಯೊಬ್ಬ ರೈತರ ಖಾತೆಗೆ ಇಲ್ಲಿ ಎರಡೆರಡ್ ಸಾವಿರ ರೂಪಾಯಿ ಹಣ ಜಮೆ ಆಗಿದೆ. ಓಕೆನಾ? ಸೊ ಪಿ ಎಂ ಕಿಸಾನ್ ಹಣ ಅಂತ ಹೇಳ್ಬಿಟ್ಟು ಮೋದಿ ಸರ್ಕಾರದಿಂದ ವರ್ಷಕ್ಕೆ ಆರು ಸಾವಿರ ರೂಪಾಯಿಯನ್ನ ಕೊಡ್ತಾರೆ ಅಲ್ವಾ ರೈತರುಗಳಿಗೆ. ಅಂದ್ರೆ ನಿಮ್ಮ ಕೃಷಿ ಕೆಲಸಕ್ಕೆ, ಅಂದ್ರೆ ಕೃಷಿ ಚಟುವಟಿಕೆಗಳಿಗೆ ಸೊ ಸಹಾಯ ಆಗ್ಲಿ ರೈತರುಗಳಿಗೆ ಅಂತ ಹೇಳ್ಬಿಟ್ಟು ನಾಲ್ಕು ತಿಂಗಳಿಗೊಮ್ಮೆ ಎರಡೆರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಅಂದ್ರೆ ನಾಲ್ಕು ತಿಂಗಳಿಗೊಮ್ಮೆ ಎರಡ್ ಸಾವಿರ ರೂಪಾಯಿ ಅನ್ನೋದಾದ್ರೆ ಒಂದು ವರ್ಷಕ್ಕೆ ಎಷ್ಟಾಯ್ತು, ಹನ್ನೆರಡು ತಿಂಗಳಿಗೆ ಆರ್ ಸಾವಿರ ರೂಪಾಯಿ ಆಯ್ತು. ಸೊ ಈ ರೀತಿಯಾಗಿ ಇದು ಹದಿನೇಳನೇ ಕಂತಿನ ಹಣವನ್ನ ಹದಿನೆಂಟನೇ ತಾರೀಕಲ್ಲಿ ಹಾಕಿದ್ದಂತದ್ದು. ಸೊ ಎಷ್ಟೋ ಜನಗಳಿಗೆ ಇಲ್ಲಿ ಬಂದಿದೆ, ಇನ್ನ ಎಷ್ಟೋ ಜನಗಳಿಗೆ ನಮ್ಗೆ ಈ ಸಲ ಬಂದಿಲ್ಲ, ಸಲ ಸಲ ಬರ್ತಾ ಇತ್ತು ಎರಡೆರಡ್ ಸಾವಿರ ರೂಪಾಯಿ ಮೋದಿ ದುಡ್ಡು ಅಂತ ಹೇಳ್ಬಿಟ್ಟು ಈ ಸತಿ ಹಾಕಿಲ್ಲ ಅನಿತಾ ನಮ್ಗೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಇಲ್ಲಿ ಮುಖ್ಯವಾಗಿ ಕಾರಣ ಕೂಡ ತಿಳಿಸಿದ್ದಾರೆ. ಸೊ ಯಾಕೆ ನಿಮ್ಗೆ ಬಂದಿಲ್ಲ ಅಂತ ಹೇಳಿದ್ರೆ, ಮೊದಲನೇದಾಗಿ ಇಲ್ಲಿ ಏಯ್ಟಿ ಪರ್ಸೆಂಟ್ ಜನಗಳಿಗೆ ಮಾತ್ರ pm kissan yojane ಎರಡೆರಡ್ ಸಾವಿರ ರೂಪಾಯಿ ಹಣ ಹದಿನೆಂಟನೇ ತಾರೀಕಿಗೆ ರಿಲೀಸ್ ಆಗಿದೆ ಅಕೌಂಟ್ಗಳಿಗೆ. ಇನ್ನ ಟ್ವೆಂಟಿ ಪರ್ಸೆಂಟ್ ಜನಗಳಿಗೆ ಇಲ್ಲಿ ಎರಡೆರಡ್ ಸಾವಿರ ರೂಪಾಯಿ ಹಣ ಬಂದಿಲ್ಲ. ಸೊ ಅವರು ಕೂಡ ಹೇಳ್ತಾ ಇರೋದು ಒಂದೇನೆ, ಟೆಕ್ನಿಕಲ್ ಎರರ್ ಇಂದ ಬಂದಿರೋದಿಲ್ಲ. ಆದ್ರೆ ನಾವು ರಾಜ್ಯ ಸರ್ಕಾರದವ್ರು ಮಾಡ್ತಾರಲ್ಲ Gruhalakshmi yojane ಒಂದು ತಿಂಗಳವರೆಗೂ ಕೊಡೋದು, annabhagya yojane ಹಣನ ಸೊ ಇವತ್ತೊಂದ್ ಎರಡ್ ಲಕ್ಷ ಜನಗಳಿಗೆ ಕೊಟ್ರೆ ಇನ್ನೆರಡ್ ಮೂರ್ ದಿನ ಬಿಟ್ಟು ಒಂದ್ ಹತ್ತು ಲಕ್ಷ ಜನಗಳಿಗೆ ಕೊಡೋದು, ಆ ರೀತಿ ನಾವು ಮಾಡ್ತಾ ಇಲ್ಲ. ತಿಂಗಳಾನ್ಗಟ್ಲೆ ಇಲ್ಲಿ ಟೈಮ್ ನ ತಗೊಳ್ಳೋದಿಲ್ಲ. ಸೊ ಕೇವಲ ಒಂದು ವಾರದೊಳಗಡೆ ನಮ್ದು pm kissan yojane ಹಣ ಎಲ್ಲಾ ರೈತರುಗಳಿಗೆ ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಯಾರಿಗಾದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ಇನ್ನ ಒಂದು ವಾರ ಟೈಮ್ ಇದೆ, ಅಷ್ಟ್ರೊಳಗಡೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ. ಹಣ ಬರೋದ್ರ ಜೊತೆಗೆ ನಿಮ್ಗೆ ಮೋದಿ ಸರ್ಕಾರದಿಂದ ಒಂದು ಮೆಸೇಜ್ ಕೂಡ ಬರುತ್ತೆ. ಅಂದ್ರೆ ನಾವು ಈ ರೀತಿ ಎರಡ್ ಸಾವಿರ ರೂಪಾಯಿ ಹಣವನ್ನ ನಿಮ್ಮ ಕೃಷಿ ಚಟುವಟಿಕೆಗೋಸ್ಕರ ಹಾಕ್ತಾ ಇದೀವಿ, ಇಂತಿ ನಿಮ್ಮ ಮೋದಿ ಸರ್ಕಾರ ಅಂತ ಕೂಡ ಬರುತ್ತೆ ಮೆಸೇಜ್. ಆ ಮೆಸೇಜ್ ಬಂದಿದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಕೂಡ ಹಣ ಬರುತ್ತೆ, ಓಕೆನಾ? ಸೊ ಇಲ್ಲ ಅನಿತಾ, ನಮ್ಗೆ ಯಾವ ಮೆಸೇಜು ಬಂದಿಲ್ಲ, ಈಗಾಗ್ಲೇ ನಾವು ಒಂದ್ ವಾರ ತನಕ ವೆಯ್ಟ್ ಮಾಡ್ತೀವಿ ಅನ್ಕೊಳ್ಳೋಣ, ಆದ್ರೂ ನಮ್ಗೆ ಬರ್ಲೇ ಇಲ್ಲ ಮೋದಿ ಸರ್ಕಾರದ್ದು ಎರಡೆರಡ್ ಸಾವಿರ ರೂಪಾಯಿ ದುಡ್ಡು, ರೈತರಾಗಿದ್ದೀವಿ ನಾವು ಅಂತ ಅನ್ನೋದಾದ್ರೆ, ಸೊ ಮೊದಲನೇದಾಗಿ ನಿಮ್ಮ ಹತ್ರ ಫ್ರೂಟ್ಸ್ ಐಡಿ ಕರೆಕ್ಟ್ ಆಗಿದೆಯಾ ನೋಡ್ಕೋಬೇಕಾಗತ್ತೆ. ಅಂದ್ರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಅಥವಾ ಕೃಷಿ ಇಲಾಖೆಗೆ ಹೋಗಿ ಕೇಳಿದ್ರೆ ಅಲ್ಲಿ ಫ್ರೂಟ್ಸ್ ಐಡಿ ಅಂತ ಹೇಳಿ ಕ್ರಿಯೇಟ್ ಮಾಡಿ ಕೊಡ್ತಾರೆ. ನಿಮ್ಮ ಹತ್ರ ಜಮೀನ್ ಇರ್ಬೇಕು, ಅದು ಕಡಿಮೆ ಜಮೀನ್ ಆಗಿರ್ಲಿ ಅಥವಾ ಜಾಸ್ತಿ ಜಮೀನ್ ಆಗಿರ್ಲಿ, ಒಟ್ಟಾರೆ ನೀವು ಖಾತೆದಾರ ಆಗಿರ್ಬೇಕು, ನಿಮ್ಮ ಹೆಸರಲ್ಲಿ ಖಾತೆ ಇರ್ಬೇಕು, ಓಕೆನಾ? ಸೊ ಅದು ಮುಖ್ಯ ರೀಸನ್ ಆಗಿರತ್ತೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ನಿಮ್ಮ ಜಮೀನಿನ ಪಹಣಿಗೆ ಆಧಾರ್ ಕಾರ್ಡ್ ನ ನೀವು ಲಿಂಕ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಈಗ ರೀಸೆಂಟ್ ಆಗಿ ಸರ್ಕಾರದಿಂದ ಆದೇಶವನ್ನ ಹೊರಡಿಸಿದ್ರು, ಹೌದಾ? ಸೊ ಯಾರೆಲ್ಲ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದಿರಾ ಅವ್ರುಗಳಿಗೆ ಖಂಡಿತ ನಾವಿಲ್ಲಿ ಮೋದಿ ಸರ್ಕಾರದ ದುಡ್ಡನ್ನ ಹಾಕ್ತಿದೀವಿ. ಸೊ ಇನ್ನು ಎಷ್ಟೋ ಜನಗಳು, ಲಕ್ಷಾಂತರ ಜನಗಳು ಏನ್ ಮಾಡಿದ್ದಾರೆ ಅಂದ್ರೆ, ಸೊ ಆರ್ ಟಿ ಸಿ ಅಥವಾ ಪಹಣಿ ಅಂತ ಏನ್ ಕರಿತೀವೋ ಅದಕ್ಕೆ ಆಧಾರ್ ಕಾರ್ಡ್ ಲಿಂಕೇ ಮಾಡಿಸಿಲ್ಲ. ಆ ಕಾರಣದಿಂದಾಗಿ ನಾವಿಲ್ಲಿ ಎರಡೆರಡ್ ಸಾವಿರ ರೂಪಾಯಿ ಪಿ ಎಂ ಕಿಸಾನ್ ಯೋಜನೆ ಹಣವನ್ನ ಹಾಕಿಲ್ಲ. ಪ್ರತಿಯೊಬ್ರು ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಲೇಬೇಕು. ಅಂಡ್ ಅದ್ರ ಜೊತೆಗೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೂ ಕೂಡ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಇದೆಲ್ಲ ಸರಿ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಎರಡೆರಡ್ ಸಾವಿರ ರೂಪಾಯಿ ಹಣ ಪಿ ಎಂ ಕಿಸಾನ್ ಯೋಜನೆದು ಎಲ್ಲಾ ರೈತರ ಖಾತೆಗೆ ಬರುತ್ತೆ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಈಗ ನಿಮ್ಗೆ ಅನ್ಸುತ್ತೆ ನಾವು ಅದನ್ನು ಕೂಡ ಲಿಂಕ್ ಮಾಡಿಸಿದೀವಿ ಆದ್ರೂ ಬಂದಿಲ್ಲ ಅಂತ ಅಂದ್ರೆ, ಸೊ ನೀವು ನಿಮ್ಮ ಹತ್ತಿರದಲ್ಲಿ ಇರುವಂತ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ಬಿಟ್ಟು ಅಲ್ಲಿಯ ಕೃಷಿ ಅಧಿಕಾರಿಗಳು ಯಾರಿರ್ತಾರೆ ಅವ್ರನ್ನ ಮೀಟ್ ಮಾಡ್ಬೇಕಾಗತ್ತೆ. ಸೊ ನಮ್ದು ಇದೆಲ್ಲ ಸರಿ ಇದೆ, ಆದ್ರೂ ಕೂಡ ನಮ್ಗೆ ಎರಡೆರಡ್ ಸಾವಿರ ರೂಪಾಯಿ pm kissan yojane ಹಣ ಬರ್ತಾ ಇಲ್ಲ ಅಂತ ಅಂದ್ರೆ, ಸೊ ಅವರು ನಿಮ್ಮ ಒಂದು ಫ್ರೂಟ್ಸ್ ಐಡಿ ಆಗಿರ್ಬೋದು ಅಥವಾ ನಿಮ್ಮ ಪಹಣಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಪಿ ಎಂ ಕಿಸಾನ್ ಯೋಜನೆದು ಏನು ಸ್ಟೇಟಸ್ ನ ಚೆಕ್ ಮಾಡ್ತಾರೆ, ಯಾಕೆ ಇವ್ರಿಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆ ಸ್ಟೇಟಸ್ ಅಲ್ಲಿ ಏನ್ ರೀಸನ್ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕೃಷಿ ಇಲಾಖೆಯವರೇ ತಿಳಿಸ್ಕೊಡ್ತಾರೆ. ಅದನ್ನ ಸರಿಪಡಿಸ್ಕೊಂಡ್ರೆ ಸೊ ಮತ್ತೆ ಹದಿನೆಂಟನೇ ಕಂತಿಂದ ನಿಮ್ಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರನೇ ತಿಳಿಸಿರುವಂತದ್ದು, ಓಕೆನಾ? ಅಥವಾ ಇನ್ನೂ ಯಾರಾದ್ರೂ ಪಿ ಎಂ ಕಿಸಾನ್ ಯೋಜನೆಗೆ ಅಪ್ಲಿಕೇಶನ್ ಹಾಕಿಲ್ಲ, ನಾವ್ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನೀವುಗಳು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಕೃಷಿ ಇಲಾಖೆಗೆ ಹೋಗ್ಬಿಟ್ಟು ಅಲ್ಲಿ ನಾವ್ ಈ ರೀತಿ ಪಿ ಎಂ ಕಿಸಾನ್ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಅವರೇ ಹಾಕೊಡ್ತಾರೆ. ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅಂದ್ರೆ ನಿಮ್ದೊಂದು ಫೋಟೋ ಕೇಳ್ತಾರೆ, ಆಧಾರ್ ಕಾರ್ಡ್ ಕೇಳ್ತಾರೆ, ಹಾಗೆ ನಿಮ್ದು ಪಹಣಿ, ಓಕೆನಾ, ಅಂದ್ರೆ ಆರ್ ಟಿ ಸಿ ಕೇಳ್ತಾರೆ. ಅದೆಲ್ಲ ತಗೊಂಡೋದ್ರಿ ಅಂತ ಹೇಳಿದ್ರೆ ನಿಮ್ಗೆ ಅಲ್ಲಿ ಅಪ್ಲಿಕೇಶನ್ ಹಾಕೊಡ್ತಾರೆ. ನೀವು ಅಪ್ಲಿಕೇಶನ್ ಹಾಕಿದ ಮುಂದಿನ ತಿಂಗಳಿಂದಾನೇ ನಿಮ್ಗೆ ಹೊಸದಾಗಿ ಯಾರಾದ್ರೂ ಹಾಕೋರಿದ್ರೆ ಒಂದು ತಿಂಗಳು ನಂತರ ನಿಮ್ಗೂ ಕೂಡ ಪಿ ಎಂ ಕಿಸಾನ್ ಯೋಜನೆ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ, ಓಕೆನಾ? ಸೊ ಇದಿಷ್ಟು ಈಗ ಪಿ ಎಂ ಕಿಸಾನ್ ಯೋಜನೆ ಹಣದ್ರ ಬಗ್ಗೆ ಯಾರ್ಯಾರಿಗೆಲ್ಲ ಹಣ ಬಂದಿಲ್ಲ ಅವ್ರದ್ದು ಡೌಟ್ ಕ್ಲಿಯರ್ ಆಯ್ತು ಅನ್ಕೊಂಡಿದೀನಿ. ಸೊ ನಮ್ಗೆ ಹಣ ಬಂದಿಲ್ವಲ್ಲ, ಇನ್ನ ಯಾವಾಗ್ಲೂ ಮುಂದಿನ ತಿಂಗಳಿಗೆ ಹಾಕ್ತಾರೇನೋ ಅಂತ ಹೇಳ್ಬಿಟ್ಟು ಕಾಯ್ಕೊಂಡ್ ಕುತ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ಹದಿನೆಂಟನೇ ತಾರೀಕಿಗೆ ಎಲ್ರೂ ಖಾತೆಗೆ ಬಂದಿದೆ. ಸೊ ಬಂದಿಲ್ಲ ಅಂದ್ರೆ ನೀವು ಕೃಷಿ ಇಲಾಖೆಗೆ ಹೋಗೋದನ್ನ ಮರಿಬೇಡಿ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ, ಸೊ ಈಗ ಬಸ್ ಬಗ್ಗೆ ಹೇಳಿದೆ ಅಲ್ವಾ, uchitha bus prayana ಮಾಡ್ಲಿಕ್ಕೆ ಸಾಕಷ್ಟು ಕಷ್ಟ ಆಗ್ತಾ ಇದೆ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ವಯಸ್ಸಾಗಿರೋರ್ಗಾಗಿರ್ಬೋದು ಅಂತ ಹೇಳ್ಬಿಟ್ಟು ತುಂಬಾ ದೂರು ಸರ್ಕಾರಕ್ಕೆ ಬರ್ತಾ ಇತ್ತು. ಸೊ ಆ ಕಾರಣದಿಂದಾಗಿ ಇಲ್ಲಿ ಬಿಜೆಪಿ ಸರ್ಕಾರ ಮತ್ತೆ ಜೆಡಿಎಸ್ ಸರ್ಕಾರ ಕೂಡ ನೀವು shakthi yojane ನಿಲ್ಲಿಸಲೇಬೇಕು, ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ಹೆಚ್ಚು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದಿದ್ದಂತದ್ದು. ಸೊ ಫೈನಲಿ ಈಗ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ ಅಂತ ಅಂದ್ರೆ, ಈಗ ಹೊಸದಾಗಿ ಸಾಕಷ್ಟು ಬಸ್ಸುಗಳನ್ನ ಖರೀದಿ ಮಾಡಿದೆ ರಾಜ್ಯ ಸರ್ಕಾರ. ಯಾಕಂದ್ರೆ ಸೊ ತುಂಬಾ ರಶ್ ಆಗುತ್ತೆ ಅಂತ ಅಂದಾಗ ಅತಿ ಹೆಚ್ಚು ಬಸ್ಗಳನ್ನ ಬಿಡ್ಲೇಬೇಕಲ್ವಾ? ಸೊ ಎಲ್ಲಾ ಬಸ್ಸಲ್ಲೂ ಈ ಮಹಿಳೆಯರೇ ತುಂಬಿಕೊಂಡಿರ್ತಾರೆ ಅಂತ ಅಂದ್ರೆ ಸೊ ಜಾಸ್ತಿ ಬಸ್ ಬಿಟ್ಟಷ್ಟು ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊಸದಾಗಿ ಅಶ್ವಮೇಧ ಬಸ್ಗಳು, ಅದರಲ್ಲೂ ನಾನ್ ಸ್ಟಾಪ್ ಬಸ್ಗಳನ್ನ ಹೆಚ್ಚು ಖರೀದಿಯನ್ನ ಮಾಡಿದ್ದಾರೆ. ಸೊ ಅದರಿಂದ ಮೇ ಬಿ ಇನ್ ಮುಂದೆ ಯಾವುದೇ ರೀತಿ ಏನು ಇಕ್ಕಟ್ಟಾಗತ್ತೆ ಬಸ್ ಅಲ್ಲಿ, ರಶ್ ಆಗತ್ತೆ ಅಂತ ಹೇಳೋದು ತಪ್ಪುತ್ತೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಈ ರೀತಿ ಮಾಡಿದೆ. ಹಾಗೆ ಅಷ್ಟೇ ಅಲ್ಲ, ಸೊ ಸಾಕಷ್ಟು ಟ್ರಿಪ್ ಗಳ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದೀವಿ ಅಂತ ಹೇಳಿ ಸರ್ಕಾರ ತಿಳಿಸಿದೆ. ಈ ರೀತಿ ಮಾಡಿರೋದ್ರಿಂದ ಇಲ್ಲಿ shakthi yojane ಅಡಿ ಇನ್ ಮುಂದೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಓಕೆನಾ? ಇಲ್ಲಿ ನನ್ನ ಒಂದು ಅಭಿಪ್ರಾಯ ಏನಪ್ಪಾ ಅಂತ ಅಂದ್ರೆ, ಈ shakthi yojane ಬಗ್ಗೆ ಈಗ ಮಹಿಳೆಯರು ಫ್ರೀ ಆಗಿ ಓಡಾಡ್ತೀವಿ ಅಲ್ವಾ, ಸೊ ಅಂತವ್ರುಗಳಿಗೆ ಒಂದು ಬೇರೆ ಬಸ್ ನ ಬಿಟ್ಬಿಟ್ರೆ ಇನ್ನೂ ಚಂದ ಇರ್ತಿತ್ತು ಅನ್ಸುತ್ತೆ. ಅಂದ್ರೆ ಈಗ ಟಿಕೆಟ್ ಕೊಟ್ಟು ಪ್ರಯಾಣ ಮಾಡುವಂತಹ ಪುರುಷರಿಗೆ ಏನಾಗುತ್ತೆ ಅಂದ್ರೆ ಕೆಲವೊಮ್ಮೆ ಪಾಪ ಸೀಟೇ ಸಿಗೋದಿಲ್ಲ, ಅವರು ನಿಂತ್ಕೊಂಡೇ ಓಡಾಡ್ತಿರ್ತಾರೆ. ಇಲ್ಲಿ ಮಹಿಳೆಯರು ಉಚಿತವಾಗಿ ಹೋಗೋರು ಕೂತ್ಕೊಂಡು ಓಡಾಡ್ತಿರ್ತೀವಿ ಅಲ್ವಾ. ಸೊ ಆ ರೀತಿ ಆದಾಗ ಏನಾಗುತ್ತೆ ಅಂದ್ರೆ ಎಷ್ಟೋ ಪುರುಷರಿಗೆ ಸಿಟ್ ಕೂಡ ಬರೋದು ಉಂಟು. ಸೊ ನಾವು ಇಲ್ಲಿ ದುಡ್ಡು ಕೊಟ್ಟು ಪ್ರಯಾಣ ಮಾಡೋರು ನಿಂತ್ಕೊಂಡು ಓಡಾಡ್ಬೇಕು, ಫ್ರೀ ಆಗಿ ಓಡಾಡೋರು ಕೂತ್ಕೊಂಡು ಓಡಾಡ್ತಾರೆ ಅಂತ ಹೇಳ್ಬಿಟ್ಟು. ಅದ್ರ ಬದಲಾಗಿ ಸೊ ಮಹಿಳೆಯರಿಗೆ shakthi yojane ಬಸ್ ಅಂತಾನೆ ಹೇಳ್ಬಿಟ್ಟು ಕೆಲವೊಂದಿಷ್ಟು ಬಸ್ ಬಿಟ್ಬಿಟ್ಟು ಇನ್ನ ದುಡ್ಡು ಕೊಟ್ಟು ಓಡಾಡುವಂತ ಹಿರಿಯ ನಾಗರಿಕರಾಗಿರ್ಲಿ, ಪುರುಷ ಆಗಿರ್ಲಿ, ಯಾರೇ ಆಗಿರ್ಲಿ, ಅವ್ರುಗಳಿಗೆ ಬೇರೆ ಬಸ್ ಮಾಡಿದ್ರೆ ಇನ್ನೂ ಕೂಡ ಚಂದ ಇರ್ತಿತ್ತೇನೋ ಅನ್ನೋದು ನನ್ನ ಅಭಿಪ್ರಾಯ ಕೂಡ. ಹಾಗೆ ಎಷ್ಟೋ ಜನಗಳು ಅದನ್ನೇ ಕೇಳ್ಕೊಂತಾ ಇದ್ದಾರೆ ಸರ್ಕಾರಕ್ಕೆ, ಅಂದ್ರೆ ಮನವಿ ಪತ್ರವನ್ನ ಬರಿತಾ ಇದ್ದಾರೆ. ಸೊ ನನ್ಗೂ ಕೂಡ ಹಾಗೆ ಅನಿಸ್ತಾ ಇದೆ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಒಂದು ಅಭಿಪ್ರಾಯವನ್ನ ಸರ್ಕಾರ ಯಾವ ರೀತಿ ತಗೊಳುತ್ತೆ ಅಂತ ಗೊತ್ತಿಲ್ಲ, ಮುಂದೆ ಮಾಡಿದ್ರು ಮಾಡ್ಬೋದು ಈ ರೀತಿಯಾಗಿ. ಸೊ shakthi yojane ಬಸ್ ಅಂತ ಇರೋದಕ್ಕೆ ಬರೀ ಮಹಿಳೆಯರೇ ತುಂಬಿಕೊಳ್ಳಿ ಅಂದ್ರೆ ಹತ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನಿಮ್ಮ ಕಮೆಂಟ್ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುಟ್ಟುವಂತ ಚಾನ್ಸಸ್ ಖಂಡಿತ ಇರತ್ತೆ. ಓಕೆನಾ? ಬಸ್ ಟಿಕೆಟ್ ದರವನ್ನು ಕೂಡ ಈಗ ಹೆಚ್ಚಿಗೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಮುಂದಾಗಿದೆ, ರಾಜ್ಯ ಸರ್ಕಾರ. ಓಕೆನಾ? ಅಂದ್ರೆ ಇಲ್ಲಿ ಮಹಿಳೆಯರಿಗೆ ಏನು ಹೊಡ್ತಾ ಬೀಳೋದಿಲ್ಲ, ಯಾಕೆಂದ್ರೆ ಫ್ರೀ ಆಗಿ ಓಡಾಡ್ತಾರೆ. ಆದ್ರೆ ಪುರುಷರು ಪಾಪ ಈಗ ಏನು ಅಮೌಂಟ್ ಕೊಡ್ತಾ ಇದ್ರು ಟಿಕೆಟ್ಗೆ, ಅದ್ರಲ್ಲಿ ಹೆಚ್ಚು ಹದಿನೈದು ಪರ್ಸೆಂಟ್ ಅಷ್ಟು ಹೆಚ್ಚು ಮಾಡ್ತಾರಂತೆ ಟಿಕೆಟ್ ದರವನ್ನ. ಅಂದ್ರೆ ಜಾಸ್ತಿ ದುಡ್ಡು ಕೊಟ್ಟು ಇನ್ ಮುಂದೆ ಪ್ರಯಾಣ ಮಾಡ್ಬೇಕು. ಸೊ ಕಳೆದ ಹತ್ತು ವರ್ಷದಿಂದ ಟಿಕೆಟ್ ದರವನ್ನ ನಾವು ಏರಿಕೆ ಮಾಡಿರ್ಲಿಲ್ಲ. ಸೊ ಆ ಕಾರಣದಿಂದಾಗಿ ಈಗ ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಎಲ್ಲಾ ಜಾಸ್ತಿ ಆಗಿದೆ. ಹಾಗಾಗಿ ಟಿಕೆಟ್ ದರವನ್ನು ಕೂಡ ನಾವು ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಇದು ಕೂಡ ಈಗ ನಿಮ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಗೊತ್ತಾಗಿದೆ. ಸೊ ನೆಕ್ಸ್ಟ್ ನೋಡೋದಾದ್ರೆ Gruhalakshmi yojane ಮತ್ತೆ annabhagya yojane ಹಣದ್ರ ಬಗ್ಗೆ ಖಂಡಿತ ನೀವೆಲ್ಲರೂ ಕೂಡ ಕಾಯ್ತಾ ಇರ್ತೀರಾ. ಈಗಾಗ್ಲೇ ಹನ್ನೊಂದನೇ ಕಂತಿನ ಹಣ ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಈಗಾಗ್ಲೇ ನಾನು ಮೊನ್ನೆ ಕೂಡ ವಿಡಿಯೋದಲ್ಲಿ ತಿಳಿಸಿದೆ, ಬಟ್ ಎಲ್ಲರೂ ಖಾತೆಗೆ ಬಂದಿಲ್ಲ. ಬಟ್ ಈ ತಿಂಗಳಲ್ಲೇ, ಓಕೆನಾ, ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಎಲ್ಲರೂ ಖಾತೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಈಗಾಗ್ಲೇ ಬಿಡುಗಡೆ ಮಾಡಿದ್ದಾರೆ, ಒಂದ್ ಐದ್ ಲಕ್ಷ ಜನಗಳಿಗೆ ಹಾಕಿದ್ದಾರೆ ಅಂದ್ಮೇಲೆ ಪ್ರತಿಯೊಬ್ಬರಿಗೂ ಹಾಕ್ತಾರೆ. ಐದ್ ಲಕ್ಷ ಜನಗಳಿಗೆ ಮಾತ್ರ ಹಾಕ್ಬಿಟ್ಟು ಇನ್ ಮಿಕ್ತವ್ರಿಗೆ ಹಾಕೋದ್ ಬೇಡ ಅಂತ ಹೇಳಿ ಸುಮ್ನಾಗೋದಿಲ್ಲ. ಆ ರೀತಿ ಆದ್ರೆ ನಾವು ಜನಗಳು ಬೇಡ, ಬೇರೆ ಪಕ್ಷದವರೇ ಕಾಂಗ್ರೆಸ್ ಸರ್ಕಾರಕ್ಕೆ ಸೊ ತುಂಬಾ ಟೀಕೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅಲ್ವಾ. ಸೊ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಈಗ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ನಡೆಸ್ಲಿಕ್ಕೋಸ್ಕರ ಪಿತ್ರಾರ್ಜಿತ ಆಸ್ತಿಯನ್ನೇ, ಸರ್ಕಾರದ ಆಸ್ತಿಯನ್ನೇ ಮಾರಾಟ ಮಾಡ್ಬಿಟ್ಟಿದೆ. ಹೀಗಾಗಿ ಬೇರೆ ಪಕ್ಷಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಗ್ಯಾರಂಟಿ ಯೋಜನೆಗಳನ್ನ ನಡೆಸಲಿಕ್ಕೆ ದುಡ್ಡಿಲ್ಲ ಸರ್ಕಾರದಲ್ಲಿ, ಸೊ ಇವ್ರ ಖಜಾನೆ ಖಾಲಿ ಆಗಿದೆ, ಆ ಕಾರಣದಿಂದ ಆಗಿನೇ ಈಗ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಕೊಡ್ತಾ ಇರುವಂತದ್ದು. ಅಂದ್ರೆ ಅಲ್ಲಿ ಮಾರಾಟ ಮಾಡಿದಾರಲ್ಲ ಆಸ್ತಿಯನ್ನ, ಸರ್ಕಾರದ ಆಸ್ತಿಯನ್ನೇ ಮಾರ್ಬಿಟ್ಟು ಅದ್ರಲ್ಲಿ ಬರುವಂತ ದುಡ್ಡನ್ನ ತಗೊಂಡು ನಿಮ್ಗಳಿಗೆ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಅಂದ್ರೆ ಉಚಿತ ಕರೆಂಟು, ಅನ್ನಭಾಗ್ಯದ್ದು uchitha akki ಹಣ ಆಗಿರ್ಬೋದು, ಅಥವಾ ಏನ್ ಹೇಳ್ತಾರೆ Gruhalakshmi ಹಣ ಆಗಿರ್ಬೋದು, ಎಲ್ಲ ಕೊಡ್ತಾ ಇದ್ದಾರೆ. ಒಟ್ಟಾರೆ ಇವರು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ, ನಾವು ಮುಂಚೆಯಿಂದನೂ ಹೇಳ್ತಾ ಇದ್ವಿ ಈ ಯೋಜನೆಗಳಿಂದ ರಾಜ್ಯ ದಿವಾಳಿ ಆಗುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಇವರು ರಾಜ್ಯನ ದಿವಾಳಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬೇರೆ ಪಕ್ಷದವರು ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಒಂದ್ ಮಾತನ್ನ ಹೇಳಿದ್ರು. ಸೊ ನೀವೀಗ ಹೇಳ್ತಾ ಇರಿ ರಾಜ್ಯ ದಿವಾಳಿ ಆಗತ್ತೆ ಅಂತ ಹೇಳ್ಬಿಟ್ಟು, ಸೊ ಖಂಡಿತವಾಗ್ಲೂ ನಾವು ಆ ರೀತಿ ಮಾಡೋದಿಲ್ಲ, ಜನಗಳಿಗೆ, ನಮ್ಮ ಬಡ ಜನಗಳಿಗೆ ಈ ರೀತಿ ಯೋಜನೆಗಳನ್ನು ಕೊಟ್ಟು ಅವ್ರಿಗೆ ಅನುಕೂಲ ಮಾಡಿಕೊಟ್ಟು ನಾವು ರಾಜ್ಯವನ್ನು ಕೂಡ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೀವಿ, ಅಂದ್ರೆ ನಮ್ಮ ರಾಜ್ಯದ ಅಭಿವೃದ್ಧಿಯನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾ ಇರುವಂತದ್ದು. annabhagya yojane ಹಣ ಕೂಡ ಈಗಾಗಲೇ ಏಪ್ರಿಲ್ ಮಂತ್ದು ಎಲ್ಲರ ಖಾತೆಗೆ ಬಂದಿದೆ. ಅಂದ್ರೆ ಮೇ ತಿಂಗಳದ್ದು ಹಾಕಿಲ್ಲ, ಅದು ಈ ತಿಂಗಳಲ್ಲೇ ಬಂದ್ರು ಬರ್ಬೋದು ಅಥವಾ ಮುಂದಿನ ತಿಂಗಳಲ್ಲಾದ್ರೂ ಬರ್ಬೋದು, ಓಕೆನಾ? ಸೊ ಇನ್ನು ಏನಾದ್ರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಡೌಟ್ಗೆ ಉತ್ತರವನ್ನ ಕೊಡ್ಲಿಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.